ಸಾಲ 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 ಏಕೆ ಮಾಡ್ತೀರಿ ತಿಳಿದುಕೊಳ್ಳಿ ಮತ್ತು ಸರಿಪಡಿಸಿಕೊಳ್ಳಿ. ನೋಡಿ ವೀಕ್ಷಕರೇ, ನಮಸ್ಕಾರ. ಜ್ಯೋತಿಷಾಸ್ತ್ರದ ಪ್ರಕಾರ ಹೇಳ್ತಾರೆ, ಉದ್ಧಾರ ಉದ್ಧಾರಾರ್ಥಂ ಧನಂ ದದಾತಿ ನ ತೋ ಕೋಪಾರ್ಥಂ ಅಂತ ಹೇಳ್ತಾರೆ. ಅದರ ಅರ್ಥ ಏನಪ್ಪ ಅಂತಂದರೆ, ಹಣವನ್ನು ಸಮರ್ಪಕವಾಗಿ ಬಳಸಿದರೆ ಅದು ನಮ್ಮ ಉದ್ಧಾರಕ್ಕೆ ಸಹಾಯ ಮಾಡ್ತದೆ. ಅದೇ ಹಣವನ್ನು ನಾವೇನಾದರೂ ದುರುಪಯೋಗ ಪಡಿಸ್ಕೊಂಡ್ವಿಪ್ಪ ಅಂತಂದರೆ ಕೋಪ, ಕಷ್ಟಗಳನ್ನು ತರ್ತದೆ ಅಂತ ಹೇಳ್ತಾರೆ. ಜೀವನದಲ್ಲಿ ಹಣಕಾಸಿನ ವ್ಯವಸ್ಥೆ ಸರಿಯಾಗಿಲ್ಲ ಅಂತಂದರೆ ಸಾಲ ಮಾಡ್ತಕ್ಕಂಥದ್ದು ಅನಿವಾರ್ಯವಾಗ್ತದೆ. ಆದರೆ ಅನೇಕರು ಅನಾವಶ್ಯಕವಾಗಿ ಸಾಲ ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ. ಈ ಒಂದು ಸಮಸ್ಯೆ ಹಿಂದಿರ್ತಕ್ಕಂಥ ಜ್ಯೋತಿಷದ ಒಂದು ಪ್ರಭಾವವನ್ನು ತಿಳಿದುಕೊಂಡು ಸರಿಯಾದ ಪರಿಹಾರಗಳನ್ನು ನಾವೇನಾದರೂ ಮಾಡಿಕೊಂಡಪ್ಪ ಅಂತಂದರೆ ಈ ಒಂದು ಸಾಲದ ಚಕ್ರದಿಂದ ನಾವೆಲ್ಲ ಮುಕ್ತಿ ಆಗ್ಬೋದು. ಮತ್ತು ಸಾಲದ ಮತ್ತು ಸಾಲದ ಸಕ್ ತಕ್ಕಾಗೆ ಯಾವ ರೀತಿಯ ಒಂದು ಗ್ರಹದ ಒಂದು ಪ್ರಭಾವದಿಂದ ಆ ವ್ಯಕ್ತಿ ಸಾಲ ಮಾಡ್ತಾನೆ ಅಂತಂದರೆ, ಶನಿಗ್ರಹದಿಂದ ಆ ವ್ಯಕ್ತಿ ಜೀವನದಲ್ಲಿ ಸಾಲ ಮಾಡ್ತಾ ಹೋಗ್ತಾನೆ. ಶನಿಗ್ರಹ ಜೀವನದಲ್ಲಿ ವಿಳಂಬ, ಶ್ರಮ, ಪರಿಶ್ರಮ ಹಾಗೂ ಕಠಿಣತೆ ಹೊಂದಿರತಕ್ಕಂಥ ಈ ಥರ ಒಂದು ಗುಣಗಳನ್ನು ನೀಡ್ತಕ್ಕಂತಹ ಒಂದು ಗ್ರಹವಾಗಿದೆ. ಶನಿ ದುಷ್ಟ ಸ್ಥಾನದಲ್ಲಿ ಅಥವಾ ಶತ್ರುಭಾವದಲ್ಲಿ ಏನಾದರೂ ಅವರ ಕುಂಡಲಿ ಇತ್ತಪ್ಪ ಅಂತಂದರೆ ಆ ವ್ಯಕ್ತಿಯ ಮೇಲೆ ಆರ್ಥಿಕ ಒಂದು ಒತ್ತಡ ತುಂಬ ಇರ್ತದೆ. ಶನಿ ಒಂದು ದುಷ್ಟ ಪ್ರಭಾವದಿಂದ ವ್ಯಕ್ತಿ ಸಾಲ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಗೆ ಒಳಗಾಗ್ತಾನೆ. ಅದಕ್ಕೆ ಪರಿಹಾರವೇನು ಅಂತ ಕೇಳ್ತೀರಾ? ಪರಿಹಾರ ನಾನು ಸಿಂಪಲ್ಲಾಗಿ ಹೇಳ್ತೀನಿ, ಮಾಡ್ಕೊಳ್ಳಿ. ಪ್ರತಿದಿನ ಶನಿ ಶನಿ ಶಚರಾಯ ನಮಃ ಅಂತಕ್ಕಂಥ ಒಂದು ಮಂತ್ರವನ್ನು ಒಂದೂರ ಎಂಟು ಬಾರಿ ಜಪಿಸಬೇಕು. ಈ ಥರ ಜಪಿಸೋದ್ರಿಂದ ನಿಮ್ಮ ಸಾಲ ಮಾಡ್ತಕ್ಕಂಥ ಒಂದು ಇದು ಕಡಿಮೆ ಆಗ್ತಾ ಆಗ್ತಾ ಬರ್ತದೆ. ಶನಿವಾರ ನೀವೇನು ಮಾಡಬೇಕಪ್ಪ ಅಂತಂದರೆ ಕಾಳು ತೆಂಗಿನಕಾಯಿ ಹರಕೆ ಕೊಡಬೇಕು. ಹ್ಞೂ ತೆಂಗಿನ ಮತ್ತು ಹನುಮಾನ್ ಪೂಜೆ ಮಾಡಬೇಕು. ಅಂದರೆ ಹನುಮಂತನ ಗುಡಿಗೆ ಹೋಗಿ ಶ ಪ್ರತಿ ಶನಿವಾರ ನಾವು ಪೂಜೆ ಪುನಸ್ಕಾರವನ್ನು ಮಾಡೋದ್ರಿಂದ ಸಾಲದಿಂದ ಮುಕ್ತಿ ಹೊಂತೀವಿ. ಮತ್ತು ಇನ್ನೊಂದು ಯಾವ ಗ್ರಹ ಕಾರಣ ಆಗ್ತದಪ್ಪ ಅಂತಂದರೆ ರಾಹು ಅಂತ ಹೇಳ್ತೀವಿ. ರಾಹು ಮೋಸ, ಮೋಹ, ದಾರಿದ್ರ್ಯ ಮತ್ತು ಮೌಢ್ಯತೆಯನ್ನು ಹೆಚ್ಚಿಸ್ತದೆ. ರಾಹು ನಮಗೇನಾದರೂ ಚೆನ್ನಾಗಿತ್ತಪ್ಪ ಅಂದರೆ ವ್ಯಕ್ತಿ ತುಂಬ ಚೆನ್ನಾಗಿರ್ತಾನೆ. ಅದೇ ರಾಹು ನಮಗೆ ಅನಾನುಕೂಲ ಮಾಡ್ತಪ್ಪ ಅಂದರೆ ಒಳ್ಳೆ ಬರೀ ಚಟ, ಜೂಜು, ಮೋಜು, ಮಸ್ತಿ, ಬರೀ ಕೆಟ್ಟ ಆಸೆ, ಈ ಒಂದು ಕೆಟ್ಟ ಪ್ರವೃತ್ತಿ ಎಲ್ಲಿ ಏನಾಗಿ ಸಿಗ್ತದೆ ಅದು ಆ ಥರ ಒಂದು ತನ್ನಿಗೆ ಮನಸ್ಸ ಹೆಚ್ಚಿ ಮಾಡಿಬಿಡ್ತಾನೆ ರಾಹು. ಕೆಟ್ಟ ಒಂದು ಸ್ಥಿತಿಯಲ್ಲಿ ಇತ್ತಪ್ಪ ಅಂತಂದರೆ ಈ ಒಂದು ರೀತಿ ಆಗ್ತದೆ. ನೀವು ನುರಿತ ಜ ಜ್ಯೋತಿಷ್ಯದಿಂದ ಅಥವಾ ನ ನಿಮ್ಮ ಡೇಟ್ ಆಫ್ ಬರ್ತು ಟೈಮು ಕೊಟ್ಟರೆ ಡೀಪ್ ಅನಲೈಸಸ್ ಮಾಡಿದರೆ ಯಾವ ಪ್ಲೇಸಲ್ಲಿ ಏನಿದೆ, ನಿಮ್ಮ ಲೈಫಲ್ಲಿ ಏನು ನಡೀತಿದೆ, ಯಾಕೆ ಆಗ್ತಿದೆ ಅನ್ನೋದನ್ನು ಹೇಳ್ಬೋದು. ನಾನಿಲ್ಲಿ ಯಾಕೆ ಸಾಲ ಮಾಡ್ತಾನೆ ಅನ್ನತಕ್ಕಂಥದ್ದು ಬಗ್ಗೆ, ಯಾವ ರೀತಿ ಗ್ರಹಗಳು ಇದ್ದರೆ ಈ ಥರ ಒಂದು ಸಿಚುವೇಶನ್ ಬರ್ತದೆ ಅಂತಕ್ಕಂಥದ್ದನ್ನು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಅಷ್ಟೇ. ನಿಮಗೆ ಪರಿಹಾರ ಏನಪ್ಪ ಅಂತಂದರೆ ರಾಹು ಮಂತ್ರ ಹೇಳಬೇಕಪ್ಪ. ರಾಹು ಮಂತ್ರ ಯಾವಾಗ ಹೇಳಬೇಕು ಅಂತ ಕೇಳ್ತೀರಾ? ಸೋಮವಾರ ಸೋಮವಾರ ಹೇಳಬೇಕು. ಓಂ ರಾಮ್ ರಾಹವೇ ನಮಃ ಅಂತಕ್ಕಂಥ ಒಂದು ಮಂತ್ರವನ್ನು ಜಪಿಸಬೇಕು. ಮತ್ತು ಕಪ್ಪು ಹುರುಳಿಕಾಳನ್ನು ನಾವು ಏನು ಮಾಡಬೇಕು? ದಾನ ಮಾಡಬೇಕು. ಈ ಥರ ಮಾಡೋದ್ರಿಂದ ಸಾಲ ಕಡಿಮೆ ಆಗ್ತದೆ. ಇನ್ನು ಕುಜ ಕುಜ ಚುರುಕುತನ ಹಾಗೂ ಉಗ್ರತೆಯನ್ನು ನೀಡ್ತದೆ. ಅಂದರೆ ಕುಜ ಯಾರಿಗೆ ತುಂಬ ಪವರ್ಫುಲ್ ಆಗಿರ್ತದಲ್ಲ, ತುಂಬ ಕೋಪಿಷ್ಟ್ರು ಅವರು. ಕುಜ ಪ್ರಮುಖವಾಗಿತ್ತಪ್ಪ ಅವರು ಜಾತಕದಲ್ಲಿ ಅಂತಂದರೆ. ಮತ್ತು ಖರ್ಚು ಹೆಚ್ಚಿಗೆ ಮಾಡಿಸ್ತದೆ, ಕೋಪ, ತಾಪ ಇದೆಲ್ಲ ಜಾಸ್ತಿ ಮಾಡ್ತದೆ. ಮತ್ತು ಹಠಾತ್ ಒಂದು ತಮಗೇನು ತಿಳಿತದೆ ಅದು ನಿರ್ಧಾರ ಮಾಡಿಬಿಡ್ತಾರೆ. ಈ ಥರ ಮಾಡೋದ್ರಿಂದ ಅವರು ಕೂಡ ತುಂಬ ಕುಜ ಒಂದು ನೀಚ ಸ್ಥಿತಿಯಲ್ಲಿದ್ದರಪ್ಪ ಅಂತಂದರೆ ಸಾಲ ಮಾಡ್ತಾರೆ ಮತ್ತು ಅವರು ಹಣವನ್ನು ಖರ್ಚು ಮಾಡ್ತಾ ಮಾಡ್ತಾನೆ ಹೋಗ್ತಿರ್ತಾರೆ. ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಮಂಗಳವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೆಳಬೆಳಗ್ಗೆ ಪೂಜೆ ಮಾಡಿದರೆ ಒಳ್ಳೆಯದಾಗ್ತದೆ. ಮತ್ತು ಹನುಮಾನ್ ಚಾಲೀಸ ಓದಿದರೂ ಅಡ್ಡಿ ಇಲ್ಲ. ಮತ್ತು ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಬೇಕು. ಮತ್ತು ತೊಗರಿ ಬೇಳೆಯನ್ನು ದಾನ ಕೊಡಬೇಕು. ಅವ್ರ ಕೈಲಿ ಎಷ್ಟಾಗ್ತದೆ ಅಷ್ಟು, ಎರಡುನೂರು ಗ್ರಾಮು, ಎರಡುನೂರ ಐವತ್ತು ಗ್ರಾಮು ಈ ಥರ ಒಂದು ಪ್ರತಿ ಮಂಗಳವಾರ ಮಂಗಳವಾರ ತೊಗರಿ ಬೇಳೆಯನ್ನು ದೇವಸ್ಥಾನಕ್ಕಾಯ್ತು ಅಥವಾ ಬಡವರಿಗಾಯಿತು ಯಾರಿಗಾದರೂ ಒಂದು ಐದು ಜನಕ್ಕೆ ದಾನ ಮಾಡೋದ್ರಿಂದ ಒಳ್ಳೆಯದಾಗ್ತದೆ. ಹ್ಞೂ ಮತ್ತು ಸಾಲ ತೆಗೆಸ್ಲಿಕ್ಕೆ ಇನ್ನೂ ಕೆಲವು ಪರಿಹಾರ ಏನಾದರೂ ಇದೇವಾ ಅಂತ ಕೇಳಿದರೆ, ಮಂಗಳವಾರ ಮತ್ತು ಸೋಮವಾರ ಹಾಲು, ಅಕ್ಕಿ ಇವುಗಳನ್ನೆಲ್ಲ ದಾನ ಮಾಡಿದರೆ ಒಂದು ಚಂದ್ರನ ಶಾಂತಿ ಆಗ್ತದೆ. ಹಾಗೂ ಗುರುವಾರ ಶ್ರೀಕೃಷ್ಣನ ಆರಾಧನೆ ಮಾಡೋದ್ರಿಂದ ಕೂಡ ಚೆನ್ನಾಗಾಗ್ತದೆ. ಮತ್ತು ಶುಕ್ರವಾರ ಶನಿವಾರ ದಾನ ಮಾಡ ಮಾಡ್ತಕ್ಕಂಥ ಒಂದು ಪದ್ಧತಿಯಿಂದ ಸಾಲ ಮಾಡ್ತಕ್ಕಂಥದ್ದು ಕಡಿಮೆ ಆಗ್ತಾ ಆಗ್ತಾ ಬರ್ತದೆ. ಮತ್ತು ಸೂರ್ಯನ ಒಂದು ಪ್ರಭಾವವನ್ನು ಬಲಪಡಿಸಲಿಕ್ಕೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಣೆ ಮಾಡಬೇಕು. ಸಾಲ ತಗೋಬಾರ್ದು, ತೊಡಗಿಸ್ಕೊಳ್ಬೇಡ ಮತ್ತು ಜೀವನ ಒಂದು ನಿರ್ವಹಣೆಗೆ ಹಣವನ್ನು ಸರಿಯಾಗಿ ಬಳಸ್ಕೋಬೇಕು. ಸಾಲವನ್ನು ಮಾಡಲೇಬಾರ್ದು. ಸಾಲ ನಮ್ಮ ಜೀವನದ ಅನಿವಾರ್ಯ ಅಂತಕ್ಕಂಥದ್ದು ನಮಗೇನಾದರೂ ಅನ್ನಿಸ್ತಪ್ಪ ಅಂತಂದರೆ ಜ್ಯೋತಿಷಗಳ ಪ್ರ ಗ್ರಹಗಳ ಪ್ರಕಾರ ನಾವು ಸಾಲವನ್ನು ತಗೊಳ್ತಕ್ಕಂಥದ್ದು ಇದೆ, ಅದರ ಪರಿಹಾರ ಮಾಡ್ಕೊಳ್ಳಿ. ಸರಿಯಾದ ಒಂದು ದೈವಿ ಆಸಕ್ತಿ ಆರಾಧನೆ ಮಾಡ್ಕೊಳ್ಳಿ. ಜಪ ತಪ ದಾನ ಹಾಗೂ ನಿಯಂತ್ರಿತ ಒಂದು ಆರ್ಥಿಕ ಚಟುವಟಿಕೆಯಿಂದ ನಾವು ಸಾಲ ಮುಕ್ತ ಜೀವನ ಮಾಡಲಿಕ್ಕೆ ಅನುಕೂಲಕರವಾಗ್ತದೆ. ಅಗತ್ಯವಿದ್ದಾಗ ಮಾತ್ರ ಸಾಲ ಮಾಡಿ, ಆ ಹಣವನ್ನು ಬುದ್ಧಿಮತ್ತೆಯಿಂದ ಮತ್ತೆ ಅವರಿಗೆ ಹಿಂತಿರುಗಿಸಿ ಕೊಟ್ಬಿಡ್ರಿ. ಇದಾಗಿತ್ತು ಇವತ್ತಿನ ಒಂದು ಚರ್ಚೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತೆ ಭೇಟಿಯಾಗೋಣ. ಇನ್ನಷ್ಟು ಒಳ್ಳೆ ಒಳ್ಳೆ ವಾಸ್ತು ದೋಷ ಹಾಗೂ ಒಳ್ಳೆ ಒಳ್ಳೆ ಟಿಪ್ಸೊಂದಿಗೆ ನಾನು ನಿಮ್ಮೊಟ್ಟಿಗೆ ಬರ್ತೀನಿ. ಇದೇ ರೀತಿಯಾಗಿ ನನ್ನ ಚಾನಲನ್ನು ನೀವು ಮತ್ತೆ ಮತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನಮಗೆ ಶೇರ್ ಮಾಡಿದರೆ ನಮಗೂ ಮತ್ತೆ ಮತ್ತೆ ಹೊಸ ವಿಡಿಯೋಸ್ಗಳನ್ನು ಮಾಡಲಿಕ್ಕೆ ಒಂದು ಹುಮ್ಮಸ್ಸು ಬರ್ತದೆ.